ಮಾಡ್ತೀವಿ. ನಿಮ್ಮಲ್ಲಿ ಏನಾದರೂ ಆ ಒಂದು ತಾಕತ್ತು ದಮ್ ಇತ್ತಂದ್ರ ಇವತ್ತು ಕೋಲಿ ಸಮಾಜಕ್ಕೆ ಎದುರು ಹಾಕಬೇಕು ಅನ್ನುವಂತ ನಿಮ್ ಮನಸ್ಸಿದ್ರೆ ಇವತ್ತು ನೇರವಾಗಿ ಎದುರು ಬಂದು ಇವತ್ತು ನೀವೇನಾದ್ರೂ ತೋರ್ಸ್ಬೇಕಾಗಿತ್ತಂದ್ರೆ ನಮ್ಮ ಎದುರು ಬಂದು ತೋರ್ಸ್ರಿ ಅಂತ ನಾವು ಚಾಲೆಂಜ್ ಮಾಡ್ತಾ ಇದ್ದೀವಿ. ಇವತ್ತು ಕರ್ನಾಟಕದಲ್ಲಿ ನಿರಂತರವಾಗಿ ಅನ್ಯಾಯಗಳು ಆಗಿದ್ರೂ ಕೂಡ ಇವತ್ತು ಕೋಲಿ ಸಮಾಜ ಸತ್ತಿಲ್ಲ, ನಾವೆಲ್ಲರೂ ಬದುಕಿದ್ದೀವಿ. ಸರ್ಕಾರ ಒಂದ್ ಕಡೆ ನಮಗೆ ಅನ್ಯಾಯಗಳು ಮಾಡ್ತಾವೆ ಎಲ್ಲಾ ಸರ್ಕಾರಗಳು. ಇವತ್ತು ಈ ಸರ್ಕಾರದಲ್ಲಿರುವಂತ ಕೆಲವು ಸಚಿವರೇನಿದ್ದಾರೆ, ಹಿಂದಿನ ಸರ್ಕಾರದಲ್ಲಿ ಕೆಲವು ಸಚಿವರುಗಳು ಅವರ ಒಂದು ಕುಮ್ಮಕ್ಕಿನಿಂದ ಇವತ್ತು ಯಾದಗಿರಿಯಲ್ಲಿ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಎಂದು ಪ್ರತಿಭಟನೆ ಮಾಡಿ ಮನವಿ ಕೊಡುವಂತಹ ಸಂದರ್ಭದಲ್ಲಿ ಆ ಸಮಾಜದ ಸಚಿವರುಗಳು ಕುಮ್ಮಕ್ಕಿನಿಂದ ಇವತ್ತು ನಿಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಇದನ್ನು ನಾವು ಯಾವತ್ತೂ ಸಹಿಸಿಕೊಳ್ಳೋದಿಲ್ಲ. ಇವತ್ತು ಕತ್ತಲೆಯಲ್ಲಿ ಹೋಗಿ ಕೈ ಕಡಿಯುವಂತ ಕೆಲಸ ಮಾಡಿದ್ರೆ ಇದು ಗಂಡಸ್ತನ ಅಲ್ಲ. ಇವತ್ತು ಏನಾದರೂ ಇದ್ರೆ ನೇರವಾಗಿ ಬರ್ರಿ ಅಂತ ನಾವು ಹೇಳ್ತಾ ಇದ್ದೀವಿ. ಇವತ್ತು ಸರ್ಕಾರಗಳು ಇಂಥ ಒಂದು ಪ್ರಚೋದನೆ ನೀಡುವಂತ ಸಚಿವರಿಗೆ ಸರ್ಕಾರದಿಂದ ಕೈ ಬಿಟ್ಟು ಅವರಿಗೆ ರಾಜೀನಾಮೆ ಕೊಡಿಸಿ ಮನೆ ಕಳಿಸ್ಬೇಕಂತ ನಾವು ಸರ್ಕಾರದ ಮೇಲೆ ಒತ್ತಡ ಹೇರ್ತೀವಿ, ಮನವಿ ಮಾಡ್ತೀವಿ. ಯಾಕಂದ್ರೆ ಇವತ್ತು ಒಂದು ಸಮಾಜದ ಮೇಲೆ ಏನು ತಮ್ಮ ಒಂದು ಸಚಿವರಿದ್ದಾರೆ, ಇವತ್ತು ಬಹಳ ಬಲಾಢ್ಯರಿದ್ದಾರೆ. ಈ ದೇಶದಲ್ಲಿ ಯಾರು ಬಡವರಿದ್ದಾರೆ ಅವರಿಗೆ ಎಸ್ ಟಿ ಅನ್ನುವಂಥ ಸೌಲಭ್ಯ ಕೊಡಬೇಕಾಗಿತ್ತು, ಆದ್ರೂ ಕೂಡ ಅವ್ರ ಪ್ರಭಾವದಿಂದ ಪಡೆದಾರ. ಆ ಪಡೆದಂತ ಸಚಿವರುಗಳು ಏನ್ ಮಾಡ್ತಾ ಇದ್ದಾರೆ, ಒಂದೊಂದು ಸಮಾಜಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಅವರ ಹಿಂದೆ ಎತ್ತಿ ಕಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಏನು ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಕೋಲಿ ಸಮಾಜದ ಪ್ರಜ್ಞಾವಂತ ಯುವಕರು ಇವತ್ತು ತಯಾರಾಗಿ ನಿಂತಾರೆ, ಈ ಸಮಾಜದ ಮುಖಂಡರು ತಯಾರಾಗಿ ನಿಂತಾರೆ. ಇವತ್ತು ನಾವು ಸಹಿಸ್ಕೊಳ್ಳೋದಿಲ್ಲ. ಇವತ್ತು ಈ ಒಂದು ಅನ್ಯಾಯವನ್ನ ಸರಿಪಡಿಸಿ ಆ ಆರೋಪಿಗಳನ್ನ ಕೂಡಲೇ ಬಂಧಿಸಿ ಇವತ್ತು ನಮಗೆ ನ್ಯಾಯ ಕೊಡ್ಬೇಕಂತ ಎಸ್ ಪಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಎಸ್ ಪಿ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಆ ಒಂದು ಆರೋಪಿಗಳನ್ನ ಬಂಧಿಸಿ ಬಂಧಿಸುವಲ್ಲಿ ವಿಳಂಬ ಆದ್ರೆ ಇವತ್ತು ಕಲಬುರಗಿ ಬಂದ್ ಮಾಡುವಂತ ಕರೆ ಕೊಡ್ತೀವಂತ ನಾವು ಈ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದೇವೆ. ಈ ಸಮಾಜಕ್ಕೆ ಅನ್ಯಾಯ ಮಾಡಿದ್ದಾರೆ. ಇವತ್ತು ಈ ಸರ್ಕಾರದಲ್ಲಿ ಕೂಡ ಕೆಲವು ಸಚಿವರು ಈ ಒಂದು ಜನಾಂಗಕ್ಕೆ ಹಗುರವಾಗಿ ಮಾತನಾಡಲಿಕ್ಕೆ ಪ್ರಚೋದನೆ ನೀಡ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ಸಚಿವರು ಸರ್ಕಾರದಲ್ಲಿ ಇರುವಂತಹ ಸಚಿವರು ಎಲ್ಲಾ ಸರ್ಕಾರದಲ್ಲಿ ಇವತ್ತು ಆ ಸಚಿವರುಗಳು ನಮ್ಮ ಸಮಾಜಕ್ಕೆ ಹತ್ತಿಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಕೋಲಿ ಸಮಾಜ ಗಂಭೀರವಾಗಿ ಪರಿಗಣಿಸ್ತದೆ. ಇವತ್ತು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿರುವಂತ ಇವತ್ತು ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ, ಬಾರ್ಕೇರ್, ಸುಣಗಾರ್ ಇವತ್ತು ಏನು ನಮ್ಮ ಜನಾಂಗ ಇದೆ, ಆ ಯಾರ್ಯಾರು ಕುತಂತ್ರ ಮಾಡ್ತಾ ಇದ್ದಾರೆ ಅವ್ರ ಕ್ಷೇತ್ರದಲ್ಲಿ ನಮ್ಮ ಜನಾಂಗ ಅವರಿಗೆ ತಕ್ಕ ಪಾಠ ಕಲಿಸ್ತಾರಂತ ನಾನು ಈ ಸಂದರ್ಭ ಹೇಳ್ತೀನಿ.